ಪ್ರಪಂಚದಲ್ಲಿ ಬದುಕೋ ರೈಟ್ಸ್ ಇಲ್ವಾ ನಾನ್ ಸ್ವಲ್ಪ ಚೊತ್ತಿ ಅಂದ್ರೆ ಕಾಲು ಸರಿ ಇಲ್ಲ ಅದು ಊರಲ್ಲೇ ಆಡ್ಕೊಂತಿದ್ರು ಇವಳು ಕೈಲಿ ಏನೂ ಆಗಲ್ಲ ದುಡಿಯಕ್ ಆಗಲ್ಲ ಸಂಬಂಧಿ ಆಗಲ್ಲ ಅಂತ ಇಳಿದ್ ಶಾಲೆ ಅಂತ ನಾನು ಬೆಂಗ್ಳೂರ್ ಹೋಗಿ ದುಡಿದಿನಿ ದುಡಿದ್ ಬಂದೆ ಬರ್ತೀನಿ ಚೆನ್ನಾಗಿ ಹಾಗೆ ಆಗ್ತೀನಿ ಚಾಲೆಂಜ್ ಅಂದ್ರೆ ಒಬ್ಬಳೆ ಬೆಂಗ್ಳೂರ್ ಬಂದೆ ಅವತ್ತು ನನ್ಗೆ ಗ್ರಾಚಾರ ಕೆಟ್ಟಿತ್ತೆ ನಂಗೆ ಗೊತ್ತಿಲ್ಲ ಅವತ್ತು ಆ ಮೇಡಮ್ ಕೈಗೆ ಸಿಕ್ಕಾಕೊಂಡೆ ಆಯ್ತು ಬಾರಮ್ಮ ಇವಾಗ ನಮ್ಮ ಮನೆಗ್ ಬಾ ಅಲ್ಲಿ ಮಲ್ಕೊಂಡಿದ್ದು ನೀನು ನಾಲ್ಕು ಗಂಟೆ ಗಂಟೆ ಗಂಟೆಗೆ ಬೆಳಿಗ್ಗೆ ಕಳಿಸ್ಕೊಡ್ತೀನಿ ನನ್ನ ನಂಬು ಅಂದ್ರು ಅಲ್ಲಿ ಅಡ್ಮಿಷನ್ ಆಗಿರವ್ರು ಯಾರಾದ್ರೂ ಬಂದ್ರೆ ಇವ್ರಿಗೆ ದುಡ್ಡು ಕಟ್ಟಿ ಕರ್ಕೊಂಡು ಹೋಗಬೇಕು ಹೋಗಿ ಮಧ್ಯರಾತ್ರಿ ಸರ್ವೆ ಮಾಡಿ ಬರ್ತಾರೆ ಮಾಡ್ತಾರೆ ಈ ಇದರ ಲೈವ್ ಮಾಡ್ತಾರೆ ಲೈವ್ ಮಾಡುವಾಗ ನಾವ್ ಏನಾರ ಮಾತಾಡಿದ್ರು ಏನು ಅನ್ನಲ್ಲ ಲೈವ್ ಮುಗ್ದು ಹುಡುಗಿ ಸ್ಟಾರ್ಟ್ ಮಾಡ್ತಾರೆ ಯಾಕೆ ಊಟ ಜಾಸ್ತಿ ಕೇಳ್ತೀಯಾ ಈಗ ನನ್ಗೆ ಇಷ್ಟು ಸಾಕಾಗಲ್ಲ ಮೇಡಮ್ ಇನ್ ಸ್ವಲ್ಪ ಹಾಕಿ ಮೇಡಮ್ ಹೊಟ್ಟೆ ಇರ್ತದೆ ಅವಾಗ ಏನು ಮಾತಾಡಲ್ಲ ಲೈವ್ ಮಾಡುವಾಗ ಏನು ಮಾತಾಡಲ್ಲ ಸುಮ್ಮನೆ ಇರ್ತಾರೆ ಲೈವ್ ಎಲ್ಲ ಮುಗಿದಲ್ಲ ಅವಾಗ ಅಪ್ಪರಪ್ಪ ಬಂದ್ ಹಾಕ್ತಾರೆ ಏಟ್ಕೊಂಡು ಬಿಸ್ಕೆಟ್ ಹಾಲು ಎಲ್ಲ ಬರುತ್ತೆ ನಮ್ಗೆ ಬೇರೆ ಕಡೆಯಿಂದ ಯಾವ್ದೇ ಕಾರಣಕ್ಕೂ ನಮ್ಗೆ ಕೊಡಲ್ಲ ಬೆಳಗ್ಗೆ ಎಷ್ಟು ಗಂಟೆಗೆ ಕೊಡ್ತಾರೆ ಟಿಫನ್ ಹನ್ನೆರಡು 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 ಗಂಟೆಗೆ ಮತ್ತೆ ಸಂಜೆ ಕಾಫಿ ಟೀ ಎಲ್ಲ ಏನು ಇಲ್ಲ ಹನ್ನೆರಡು ಗಂಟೆಗೆ ಕೊಡ್ತಾರೆ ಮುದ್ದೆ ಕೊಡ್ತಾರೆ ಎಂಟು ಊಟ ಕೈ ಎರಡು ನಾನು ನಾವು ನೋಡಿ ಬರಲ್ವಾ ಊಟ ಸಾಕಾಗಲ್ವಾ ಊಟ ಬೇಕಾ ನಿಮಗೆ ಹೊಟ್ಟೆ ಹಚ್ಚಿತೈತಾ ಸರಿಯಾಗಿ ಹಾಕಲ್ವಾ ಊಟ ಸರಿ ಊಟದ ವ್ಯವಸ್ಥೆ ನಾನು ಮಾಡಿಸ್ತೀನಿ ಅಷ್ಟೇನಾ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಊಟ ಸಾಕಾಗಲ್ವಾ ಹ್ಞೂ ಮನೆ ಇದ್ರೆ ನಮ್ಗೆ ಇಷ್ಟ ನನಗೆ ಮನೆ ಇದೆ ಬಾಡಿಗೆ ಬರುತ್ತೆ ನಾನು ಎಂತಿಗೆ ಫೋನ್ ಮಾಡಿದ್ದೀನಿ ಅಂತ ಹೇಳ್ತಿದಾರೆ ಮಾಡಿದಾರೋ ಇಲ್ಲೋ ನಂಬರ್ ಇದು ಎಂತಿದ್ರು ಸಲ ಮಾಡಿದ್ರು ನನ್ನ ಮುಂದೆ ಅನಾಥ ಆಶ್ರಮ ಅಂದ್ರೆ ಏನು ನಿರ್ಗತಿಕರ ಆಶ್ರಮ ಅಂದ್ರೆ ಏನು ಆಶ್ರಮಕ್ಕೆ ಬರುವಂತ ಜನರು ಬಡವರೇ ಅಲ್ವಾ ಅವ್ರಿಗೆ ಯಾರೋ ದಿಕ್ಕು ದೆಸೆ ಇಲ್ದಿರ ಇರೋರು ಬರ್ತಾರೆ ಪೊಲೀಸ್ ಸ್ಟೇಷನ್ ಇಂದ ಕಳ್ಸಿಕೊಟ್ಟಿರ್ತಾರೆ ತಾವೇ ಹೋಗಿ ಬಸ್ ಸ್ಟಾಪ್ ಅಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಇರೋರ್ನ ಕರ್ಕೊಂಬಂದು ಕೂಡ ಹಾಕಿ ಅವ್ರಿಗೆ ಮಾನಸಿಕ ಕಿರುಕುಳ ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದು ಕಾನೂನಲ್ಲಿ ತಪ್ಪಲ್ವಾ ಬಡವರು ನೊಂದೋಗಿರ್ತಾರೆ ಊಟ ಬಟ್ಟೆ ಹೇಳ್ದಿರ ಇರ್ತಾರೆ ಅಂತವ್ರನ್ನ ಕರ್ಕೊಂಡ್ ಬಂದು ಮತ್ತೊಮ್ಮೆ ಊಟ ಹರ ಬಟ್ಟೆ ಹೇಳ್ರ ಸ್ನಾನ ಹೇಳ್ ಇನ್ಯಾವ ಸುಖಕ್ಕೆ ಅವ್ರು ಬಸ್ ಸ್ಟಾಪ್ ಅಲ್ಲೇ ಇರ್ಬೋದಲ್ವಾ ಯಾಕೆ ಅನಾಥ ಆಶ್ರಮ ಅಂತ ಹೇಳಿ ಕರ್ಕೊಂಡ್ ಬರ್ಬೇಕು ಟ್ರಸ್ಟ್ ಅಂತ ಯಾಕೆ ಮಾಡ್ಕೊಂಡಿದ್ದಾರೆ ಟ್ರಸ್ಟ್ ಅನ್ನೋದು ರೋಲ್ ಕಾಲ್ ಹಾಕ್ತಾ ಇದೆಯಾ ಇಲ್ಲ ಬಿಸ್ನೆಸ್ ಮಾಡ್ಕೊಂಡಾರ ಟ್ರಸ್ಟ್ ಅನ್ನೋ ಹೆಸರಲ್ಲಿ ಬಡವರನ್ನ ಕರ್ಕೊಂಡ್ ಬಂದು ಇಟ್ಕೊಂಡು ನಿರ್ಗತಿಕರನ್ನ ಅನಾಥರನ್ನ ಕರ್ಕೊಂಡ್ ಬಂದು ಇಟ್ಕೊಂಡು ಮೋಸ ಮಾಡ್ತಾ ಇದಾರ ಇದೆಲ್ಲ ಉತ್ತರ ನಾನು ಕೊಡ್ತೇನೆ